ನಮಸ್ಕಾರ ಸ್ನೇಹಿತರೆ, ಅಂತೂ ಇಂತೂ ನಾವು ಇವತ್ತು ಎಂಗೇಜ್ಮೆಂಟ್ ದಿವ್ಸಕ್ಕೆ ಬಂದೇ ಬಿಟ್ವಿ ನಮ್ಮ ಸ್ಟೋರಿ ಒಳಗೆ.
ಹ್ಮ್ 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 ತಡೀರಿ ತಡೀರಿ, ನಮ್ಮ ಎಂಗೇಜ್ಮೆಂಟ್ ಅಲ್ಲ, ನಮ್ಮ ಸುರೇಶ ಮತ್ತು ರಮ್ಯನ್ ಎಂಗೇಜ್ಮೆಂಟ್ ರೀ. ಮಧು, ಸ್ವಲ್ಪ ಕರೆಕ್ಟಾಗಿ ಹೇಳೋದಲ್ಲ.
ರೀ, ಅವ್ರಿಗೆಲ್ಲ ಗೊತ್ತು ಈಗ ಯಾರ ಎಂಗೇಜ್ಮೆಂಟ್ ಮ್ಯಾರೇಜ್ ನಡೀತಾ ಐತಿ ಅಂತ ಹೇಳಿ. ಈಗ ಇರ್ಲಿ ಬಿಡ್ರಿ, ಏನಾಗೋದಿಲ್ಲ. ನಾವಿಲ್ಲಿ ಬಂದಿದ್ದ ಉದ್ದೇಶ ಅಂದ್ರೆ ಸ್ನೇಹಿತರೆ, ನಿಮ್ಗೆಲ್ಲರಿಗೂ ತಿಳಿದಿರೋ ಹಂಗೆ ಇವತ್ತು ಗಣೇಶ ಚತುರ್ಥಿ ಹಬ್ಬ ಐತಿ. ಹಾಗಾಗಿ ನಮ್ಮ Samrudh Cartoon Kutumba ವತಿಯಿಂದ ತಮಗೆಲ್ಲರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು.
ಆ ವಿಘ್ನ ನಿವಾರಕ ನಿಮ್ಮೆಲ್ಲರ ವಿಘ್ನಗಳನ್ನ ನಿವಾರಣೆ ಮಾಡಿ ನೀವೇನು ಬಯಸ್ತೀರೋ ಅದು ನಿಮ್ಮ ಜೀವನದಲ್ಲಿ ಸಿಗ್ಲಿ ಅಂತಂದು ಹೇಳಿ ಆಶೀರ್ವದಿಸ್ಲಿ ಅಂತ ನಾನು ನನ್ನ ದೇವ್ರ ಹತ್ರ ಬೇಡ್ಕೊಂತೇನೆ ರೀ.
ಎಲ್ಲಾರ ಹಬ್ಬನೂ ಏನು ಭಾರಿ ಜೋರೇನ್ರಿ? ಯಾರ ಮನೆ ಗಣಪತಿ ತರ್ತೀರಿ? ಕಮೆಂಟ್ ಮೂಲಕ ತಿಳಿಸ್ತೀರಿ. ಎಷ್ಟು ದಿವಸ ಇಡ್ತೀರಿ, ಏನು ಸ್ಪೆಷಲ್ ಮಾಡ್ತೀರಿ ಇವತ್ತು ಅಂತಂದು ಹೇಳಿ ಹೇಳ್ತೀರಲ್ರಿ.
ನಮ್ಮ ಮನೆ ಒಳಗಡೆನೂ ನಾವು ತರ್ತೇವ್ರಿ, 5 ದಿವಸ ಇಡ್ತೀವ್ರಿ ಗಣಪತಿನ. ಮಧು ನೋಡು, ನಮ್ಮ ಮ್ಯಾರೇಜ್ ಟೈಮ್ನಾಗ ನಾವು ಇಷ್ಟು ಚಂದಾಗಿ ರೆಡಿ ಆಗಿದ್ದಿಲ್ಲ, ಇವತ್ತ ರೆಡಿ ಆಗೇವಿ. ಒಂದೆರಡು ಫೋಟೋ ಶೂಟ್ ಮಾಡ್ಕೊಳ್ಳೋಣ.
ಅಯ್ಯೋ ಏನ್ರಿ ನೀವು ಹಿಂಗೆ ಮಾತಾಡ್ಕೊಂತ ನಿಲ್ತೀರೋ ಅಥವಾ ಕತಿ ಮುಂದುವರಿಸ್ತೀರೋ?
ನನಗೆ ಗೊತ್ತು, ಕತಿ ಮುಂದುವರ್ಸೋಣ. ಅದಕ್ಕಿಂತ ಮುಂಚೆ ಒಂದೆರಡು ಚೆನ್ನಾಗಿರೋ ಫೋಟೋಸ್ ತಗೊಂಡ್ಬಿಡೋಣ. ಯಾಕಂತಂದ್ರೆ ನಮ್ಮ ಮದ್ವೆ ಟೈಮಿಗೆ ನಾವೇನು ಮಾಡಿಸ್ಕೊಂಡಿಲ್ಲಲ್ಲ ಆ ರೀತಿ, ಅದಕ್ಕೆ ಈಗ ಒಂದು ಮೆಮೊರಿ ಇರಲಿ ಅಂತ ಹೇಳಿ.
ಸರಿ ಆಯ್ತು, ಇರ್ಲಿ ಬಿಡ್ರಿ.
ಅಂದಂಗ ನಮ್ಮ ಪೇರ್ ಹೆಂಗೆ ಕಾಣತೈತಿ ಅಂತ ಕಮೆಂಟ್ ಮೂಲಕ ತಿಳಿಸ್ತೀರಿ.
ರೀ, ಯಾಕೋ ನಿಮ್ದು ಭಾಳ ಆಗ್ಲಿಲ್ಲ?
ಏನಿಲ್ಲ ನಡಿ, ನಮ್ಮ ಪೇರ್ ಅವ್ರಿಗೆ ಇಷ್ಟ ಆಗೈತಾ ಇಲ್ಲ ಅನ್ನೋದು ನನಗೆ ಗೊತ್ತಾಗ್ಬೇಕಲ್ಲ, ಅಂದ್ರೆ ನಾವು ಅವ್ರಿಗೆ ಫೇವ್ರೇಟ್ ಅಲ್ವೋ ಅಲ್ಲೋ ಅಂತಂದು ಹೇಳಿ.
ಸರಿ ಸರಿ ಬರ್ರಿ, ಇಲ್ಲೇ ನಿಂತ್ರೆ ನೀವು ಇನ್ನೊಮ್ಮೆ ನಮ್ದ ಮದುವೆ ಮಾಡ್ಕೊಳ್ಳೋಣ ಅಂತ ನಿಲ್ತೀರಿ. ಈಗ ಸುರೇಶ್ ಮತ್ತು ರಮ್ಯಾಂದ ಎಂಗೇಜ್ಮೆಂಟ್ ಐತಿ, ಮರಿಬೇಡ್ರಿ.
ನಡಿಯಪ್ಪ, ಬರೀ ಅರ್ಜೆಂಟ್ ಮಾಡ್ತಾಳೆ ನೋಡಿಕಿ.
ಸಾಹೇಬ್ರೆ ಬರ್ರಿ. ಭವ್ಯ, ಹೆಂಗೆ ಕಾಣತ್ತೀನಿ ನಾನು? ಅಕ್ಕ ಕರೆನ ಮಸ್ತ್ ಅಂದ್ರೆ ಮಸ್ತ್ ಕಾಣತ್ತಿದಿ.
ಮಧು, ರಮ್ಯಾಕ್ ಕರ್ಕೊಂಬ, ಎಷ್ಟೊತ್ತಾತು?
ಸರಿ ರೀ. ರಮ್ಯಾ ರೆಡಿ ಆಗಿದಿ? ಅಕ್ಕ ನಾನು ಹೆಂಗೆ ಕಾಣತ್ತೀನಿ? ಮಸ್ತ್ ಕಾಣತ್ತಿದಿ. ಮತ್ತೇನಾರ ರೆಡಿ ಆಗ್ಬೇಕೇನ? ಏನೂ ಇಲ್ಲ ನೋಡು, ಈಗ ಸದ್ಯಕ್ಕೆ ಕರೆಕ್ಟ್ ಐತಿ. ನಾಳೆ ಆದ್ರೆ ಒಂದು ಕಮ್ಮಿ ಬೀಳ್ತೈತೆ ನೋಡು. ಏನಕ್ಕ ಅದು? ಏನಿಲ್ಲಪ್ಪ, ಈಗಿನ್ನೂ ನಿಂದು ಎಂಗೇಜ್ಮೆಂಟ್ ಅಲ್ಲ, ಹಾಗಾಗಿ ಈಗ ರಿಂಗ್ ಅಷ್ಟೇ ಬದಲಾಯಿಸ್ಕೊಂತೀರಿ. ನಾಳೆ ಆದ್ರ ರೆಡಿ ಎಲ್ಲ ಆಗ್ತೀಯಾ? ಆದ್ರೆ ಕುತ್ಕಿಗೆ ತಾಳಿ ಬೀಳೋ ತನಕ ನಿನಗೆ ಅದೊಂದು ಮಿಸ್ ಅನಿಸ್ತಿರ್ತೈತೆ ನೋಡು. ಒಂದ್ಸಲ ತಾಳಿ ಕುತ್ಕಿಗೆ ಬಿತ್ತು ಅಂತ ಅಂದ್ರೆ ಮತ್ತೆ ಅದ ಲುಕ್ ಬೇರೆ. ಹೋಗಕ್ಕ ನೀನೇನೋ. ಸರಿ ಸರಿ ಬರ್ರಿ, ಈಗ ಹೊತ್ತಾಗ್ತೈತಿ. ರಮ್ಯಾ ಬಡ ಬಡ ಬಾ ಅಲ್ಲೇ, ಅಂದ್ರ ನಿನ್ಗ ಉಡಿ ಕೊಟ್ಟು ಬೇರೆ ಸೀರೆ ಕೊಡ್ಬೇಕು, ಮತ್ತೆ ನೀ ತಯಾರಾಗಿ ಬರ್ಬೇಕೀಗ. ಹ್ಞೂ ಆಂಟಿ ಬಂದೆ. ಆಂಟಿ ಬರ್ರಿ. ಆಂಟಿ ಒಂದು ಡೌಟ್ ರೀ. ಏನ್ ರಮ್ಯಾ ಅದು? ಅದು ನಾನು ಈಗ ಸೀರೆ ಉಟ್ಕೊಂಡೇನಲ್ರಿ, ಮತ್ತೆ ಬೇರೆ ಸೀರೆ ಉಟ್ಕೋಬೇಕ್ರಿ? ಹೌದು ರಮ್ಯಾ, ಈಗ ನೀನು ನಿನ್ನ ಮನೆ ಒಳಗಡೆ ಕೊಡ್ಸಿದಂತ ಸೀರೆ ಉಟ್ಕೊಂಡಿದ್ದಿ, ಇನ್ನು ನಿನಗೆ ಅಲ್ಲೇ ಎಂಗೇಜ್ಮೆಂಟ್ ಸಾರಿ ಕೊಡ್ಬೇಕು ನಾವು. ಅದನ್ನ ಅಲ್ಲೇ ಹಾಲ್ನಾಗ ರೆಡಿ ಮಾಡಿಟ್ಟೇವಿ. ಅಂದ್ರೆ ನಿನಗೆ ಉಡಿ ಕೊಟ್ಬಿಟ್ವಿ ಅಂತ ಅಂದ್ರೆ ಕಾಲ್ ಚೈನು ಸೀರೆ ಮತ್ತು ಅವೆಲ್ಲ ಉಡಿ ಕೊಟ್ಬಿಟ್ವಿ ಅಂತ ಅಂದ್ರೆ ನಿನಗೆ ಅದನ್ನ ಉಟ್ಕೊಂಡು ಬಂದು ಅದ್ರ ಮೇಲೆ ಎಂಗೇಜ್ಮೆಂಟ್ ಮಾಡ್ಕೋಬೇಕು. ಹೌದಾ ಆಂಟಿ? ಸರಿ. ಆಮೇಲೆ ನಿಮ್ಮ ಮನ್ಯಾಗ ಉಡಕ್ಕಿ ಎಲ್ಲ ತಂದಾರಿಲ್ವಾ? ತಗೊಂಬಂದಾರಿ, ಅಮ್ಮ ಎಲ್ಲ ಕಟ್ಕೊಂಡಿದ್ರ. ಅಂದ್ರೆ ನಿನ್ನೆ ಎಲ್ಲ ಸೇರಿ ಎಲ್ಲ ತಯಾರು ಮಾಡಿದ್ರ, ಎಲ್ಲ ಐತ್ರಿ. ಬೇಕು ಮತ್ತೆ ಅದಕ್ಕೆ ಕಳ್ಕೊಬಾರ್ದು. ನಮ್ಮ ಕಡೆಯಿಂದನೂ ಒಂದ್ ಗಂಟೆ ತಂದೇವಿ, ನಿಮ್ಮ ಮನೆ ಕಡೆಯಿಂದ ಏನ್ ತಂದಿರ್ತಾರ ನೋಡು, ಅವನ್ನ ಅದ್ಲಿ ಬದ್ಲಿ ಮಾಡ್ಕೋಬೇಕು. ಆಮೇಲೆ ನಿಮ್ಮ ಮನ್ಯಾಗ ಒಂದ್ ಸ್ವಲ್ಪ ಅರ್ಶಿನ ಓದಿ ತಂದಾರಿಲ್ವಾ? ಅಮ್ಮ ಎಲ್ಲ ಇಟ್ಕೊಂಡಾರ್ರಿ. ಅಂದ್ರೆ ಅಕ್ಕನ ಮದ್ವೆಗೆಲ್ಲ ಗೊತ್ತಿತ್ತಲ್ರಿ, ಹಂಗಾಗಿ ಎಲ್ಲ ನೆನಪೈತ್ರಿ ಅವ್ರಿಗೆ. ಸರಿನವ, ಅಂದ್ರೆ ಅದೆಲ್ಲ ನಾಳೆ ಬೆಳಗ್ಗೆ ಮತ್ತೆ ಬೇಕಲ್ಲ, ಒಂದ್ ಸ್ವಲ್ಪ ನೇಮ ಮಾಡ್ದಂಗ ಮಾಡೋದಷ್ಟ. ಹಂಗ ಒಣ ಸುರ್ಗಿ ಮಾಡೋದ, ಮನ್ಯಾಗಂತೂ ಒಣ ಸುರ್ಗಿ ಆಗಿರ್ತಾವು, ಇಲ್ಲೇ ಮದ್ವೆ ಮನ್ಯಾಗ ಮತ್ತೆ ಸುಂದರ ಆಡಕೈತೆ, ಹಂಗಾಗಿ ಒಣ ಸುರ್ಗಿನ ಮಾಡ್ಬಿಟ್ರ ಅಂತಂದ್ ಹೇಳಿ ಅದನ್ನ ಮಾಡಕತ್ತೇವಿ. ಹ್ಞೂ ರೀ ಆಂಟಿ. ಸರಿ ಬಾ, ಆಮೇಲೆ ಮತ್ತೆ ತಯಾರಾಗಿ ಬರ್ವಂತಿ, ಮತ್ತೆ ನಿನಗೆ ತಯಾರಾಗಕ ಟೈಮ ಸಿಗೋಂಗಿಲ್ಲ. ರಮ್ಯಾ ತಗೋ ಇದನ್ನ ಉಡಿ ತಗೋ, ಈ ಸೀರೆ ಉಟ್ಕೊಂಡು ತಯಾರಾಗ್ ಬಾ. ಹ್ಞೂ ರೀ ಆಂಟಿ.
ಜಲ್ದಿನ ಬಂದ್ಬಿಡವ. ಎಷ್ಟು ಜಲ್ದಿ ಫಂಕ್ಷನ್ ಮುಗಿತೈತೆ ನೋಡಿ ಇವತ್ತು ರಾತ್ರಿದ, ಅಷ್ಟು ಜಲ್ದಿ ನಾಳೆಗೆ ನಿಮ್ಗೆ ಮದ್ವಿಗ ಜಲ್ದಿ ಜಲ್ದಿ ಕೆಲಸ ಆಕಾವು. ಅಂದ್ರೆ ನಾಳೆ ಬೆಳಗ್ಗೆ ನಿನಗೆ ತಯಾರಾಗಕ್ಕೆ ಟೈಮ್ ಸಿಗ್ತೈತಿ, ಇಲ್ಲಾಂದ್ರೆ ಅರ್ಜೆಂಟ್ ಅರ್ಜೆಂಟ್ ಆಕೈತೆ ನೋಡು. ಸರಿ ರೀ ಆಂಟಿ. ರಮ್ಯಾ, ಜಲ್ದಿ ರೆಡಿ ಆಗ್ಬಾ, ನನಗೆ ಸ್ವಲ್ಪ ಅಲ್ಲೇ ಬೇರೆ ಬೇರೆ ಕೆಲಸ ಅದಾವೇನಾ. ಸರಿ ಅಕ್ಕ, ನಾನು ಬರ್ತೇನೆ ತಗೋ. ಅಲ್ಲ ರಮ್ಯಾ, ನೀ ಕರ್ಕೊಂಬಂದಿದ್ದು ಬ್ಯೂಟಿಷಿಯನ್ ಎಲ್ಲದಾರ? ಅಕ್ಕ, ಅವ್ರು ಇಲ್ಲೇ ಅದಾರ. ಅಂದ್ರೆ ನಾನು ಇಲ್ಲೇ ರೂಮ್ನಾಗ ಕೊಟ್ಟೆನಿ, ವಾಶ್ರೂಮ್ಗೆ ಏನಾರ ಹೋಗಿರ್ಬೇಕು. ಬಂದ್ ಕೂಡಲೇ ಜಲ್ದಿ ತಯಾರಾಗಿ ಬರ್ತೇನೆ. ಹ್ಞೂ ಸರಿ ಸರಿ ಬಾ.
ಕಂಗ್ರ್ಯಾಚುಲೇಷನ್ಸ್ ಪತಮ್ಮ. Thanks ಅಣ್ಣ. ಕಂಗ್ರಾಟ್ಸ್ ರಮ್ಯಾ.
Thanks ಭಾವ.
ಅಮ್ಮ, ಈಗ ಎಲ್ಲಾರ್ಗೂ ಊಟ ಕಳಿಸ್ಬಿಟ್ರಾತಲ್ಲ, ಎಲ್ಲ ಫಂಕ್ಷನ್ ಮುಗ್ದಂಗ ಆತ.
ಹಾಂ, ಅಷ್ಟು ಮಾಡ್ಬಿಡ. ಬೆಳಗ್ಗೆ ನೋಡು, ಜಲ್ದಿ ಅಂದ್ರೆ ಎದ್ದು ಬರ್ಬೇಕು. ಬೆಳಗ್ಗೆ ಜಲ್ದಿನ ಐತಿ ಮುಹೂರ್ತ. ಅಷ್ಟು ಒಳಗಡೆ ಈ ಅರಿಶಿನ ಆಗ್ಬೇಕು, ಆಮೇಲೆ ಈ ಒಣ ಸುರ್ಗೆ ಆಗ್ಬೇಕು, ಎಲ್ಲಾನು ಆಗ್ಬೇಕು ನೋಡು. ಅಲ್ರಿ ಅಮ್ಮ, ಈಗ ರಾತ್ರಿಗ ಅರ್ಶಿನದ ಮುಗಿಸ್ಬಿಟ್ರೆ ಹೆಂಗ್ರಿ? ಬ್ಯಾಡವಾ, ಈಗ ಹೊತ್ತಾಕೈತಿ. ಮತ್ತೀಗ ರಾತ್ರಿ ಅರ್ಶಿನ ಮುಗಿಸಿದ್ರೆ ಮತ್ತವರು ಜಕ ಮಾಡಿ ಮಕ್ಕೋಬೇಕು, ಮತ್ತೊಂದು 3-4 ತಾಸಿಗೆ ಅಂದ್ರೆ ಎದ್ದು ಬಿಡ್ಬೇಕು. ಹಾಗಾಗಿ ಬೆಳಗಿನ ಜಲ್ದಿ ಎದ್ದಳ್ಳಿ, ಆವಾಗ ಮಾಡಿ ಮುಗಿಸ್ಬಿಡು ತಗೋ, ಎಲ್ಲ ಸುಸೂತ್ರವಾಗಿ ನಡೀತಾವ. ಸರಿ ರೀ ಅಮ್ಮ. ಆಮೇಲೆ ಇದು ರೀ ಯಶೋದಮ್ಮನವ್ರ, ಹೇಳ್ರಿ ಸರೋಜಕರ. ಅದು ಬೆಳಗ್ಗೆ ನೀವು ಆದಷ್ಟು ಜಲ್ದಿನ ಗೌರಿ ಪೂಜೆ ಮುಗಿಸ್ಕೊಂಡ್ ಬಂದ್ಬಿಡ್ರಿ. ಹ್ಞೂ ರೀ ಸರೋಜಕರ, ಮುಂಜಾನೆ ಬೆಳಗ್ಗೆ ಜಲ್ದಿ ಎದ್ದ ಕೂಡಲೇ ಆದಷ್ಟು ಜಲ್ದಿನ ಗೌರಿ ಪೂಜೆ ಮಾಡಿಸೆ ಆಕಿನ ಹೊರ ಕಳಿಸ್ಬಿಡ್ತೀನಿ. ಇಷ್ಟು ಎಲ್ಲ ಸಾಮಾನು ತಗೊಂಬಂದೇನ್ರಿ ಪೂಜಾದ, ಮರಿಬೇಡ್ರಿ ಮತ್ತೆ. ಇಲ್ಲಿ ಇಲ್ಲಿ ತಗೋರಿ, ಮಾಡಿಸ್ತೇನಂತ.
ಮಾರನೇ ದಿನ.
ರಮ್ಯಾ, ಮಾಡುವ ಪೂಜೆ ಮಾಡ, ಶ್ಲೋಕ ಹೇಳ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತಾಯಿ, ನನ್ನ ಮಗಳ ಜೀವನ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡಮ್ಮ. ಯಾವಾಗ್ಲೂ ಗಂಡ ಹೆಂಡತಿ ಚೆನ್ನಾಗಿ ಸುಖವಾಗಿರ್ಲಿ, ಮನೇನ ಯಾವಾಗ್ಲೂ ಉದ್ಧಾರ ಮಾಡುವಂತ ಗುಣ ನನ್ನ ಮಗಳು ಹೊಂದಿರ್ಲಿ. ಅವಳು ಹುಟ್ಟಿ ಬೆಳೆದಂತ ಮನೆಯಂತೂ ಬೆಳಗ್ತು, ಬಲಗಾಲಿಟ್ಟು ಹೋಗುವಂತ ಮನಿನೂ ಒಳ್ಳೇದಾಗ್ಲಿ ಬೆಳಗ್ಲಿ ಅಂತ ಹೇಳಿ ಆಶೀರ್ವಾದ ಮಾಡಮ್ಮ ತಾಯಿ. ಸದಾಕಾಲ ಮುತ್ತೈದೆ ಆಗಿರೋ ತರ ಆಶೀರ್ವಾದ ಮಾಡಮ್ಮ. ಆತಮ್ಮ? ಆತವ. ಬಡ ಬಡ ಬಾ ಅಲ್ಲೇ, ಮತ್ತೆ ಹೊತ್ತಾಗ್ತತಿ, ಇನ್ನೂ ಬಹಳಷ್ಟೈತಿ.
ಅಮ್ಮ, ಅರ್ಜೆಂಟ್ ಏನಿಲ್ಲ ರೀ, ಎಲ್ಲಾ ಪದ್ಧತಿಗಳು ಆರಾಮಾಗಿ ಸಾವಕಾಶವಾಗಿ ನೆರವೇರ್ಲಿ. ಯಾಕಂತ ಅಂದ್ರ ಸುಮ್ಮನೆ ಅರ್ಜೆಂಟ್ ಮಾಡಿ ನಾಳೆ ಮನ್ಸಿಗೆ ಕಸಿವಿಸಿ ಮಾಡ್ಕೊಳ್ಳೋದು ಬೇಡ.
ಇಲ್ರಿ ಅಂದ್ರೆ ಎಲ್ಲ ಪದ್ಧತಿ ಪ್ರಕಾರನ ಆಗೈತಿ. ಮತ್ತೆ ಈಗ ನಾವಿಲ್ಲೇ ಭಾಳ ಟೈಮ್ ತಗೊಂಡ್ವಿ ಅಂದ್ರೆ ಅಲ್ಲೇ ಈಗ ಮುಹೂರ್ತ ಟೈಮಿಗೆ ಭಾಳ ಇದಾಗ್ಬಿಡ್ತೈತ್ರಿ. ತಡ ಆತು ಅಂತ ಅಂದ್ರೆ ನಮ್ಗೆ ಸರಿ ಆಗಂಗಿಲ್ರಿ, ಅವ್ರು ಮತ್ತೆ ಭಟ್ರು ಬ್ಯಾಗ್ ಚಾಲು ಮಾಡ್ತಾರ್ರಿ.
ಸರಿ ರೀ ಅಮ್ಮ. ಮಧು.
ಏನ್ರಿ?
ಹಂಗಾರ ರಮ್ಯಾನ್ ಕರ್ಕೊಂಬಂದ್ಬಿಡ.
ಸರಿ ರೀ.
ಮಾವ ಬರ್ತೀರಿ? ಬರ್ತೀರಿ ಅಂತ ಕೇಳ್ತೀಯಲ್ಲೋ, ಈಗ ಕಾಶಿ ಹತ್ರ ಐತಿ. ಅಯ್ಯೋ ಹೌದಲ್ಲ, ಮರ್ತ ಬಿಟ್ಟಿ ನೋಡ್ರಿ ಮಾವ. ನೀ ಮರಿತಿಪ್ಪ, ನಾ ಬೇಕಲ್ಲೇ. ನಡೀರಿ ನಡೀರಿ, ಕನ್ಯಾ ಕೇಳುವಂತ್ರಿ. ಬಾರ್ಪಾ. ತಯಾರಿದ್ದೇನಪ್ಪ? ಅವ್ರು ಯಾವಾಗ್ಲೂ ತಯಾರಿರ್ತಾರ ತಗೋರಿ, ಅವ್ರ ತುದಿಗಾಲ್ ಮೇಲೆ ನಿಂತಾರ ಈಗ. ಹಂಗಾರ ನಮ್ ಶಾಸ್ತ್ರ ಶುರು ಮಾಡೋಣ. ಬಾರ್ಪಾ ಅಲ್ಲೇ ಹೊರಗ ಬಾ, ನಾ ಹೇಳ್ಕೊಟ್ಟಂಗ್ ಮಾಡೇನ. ಹ್ಞೂನ್ರಿ. ಮತ್ತೆ ವಧುವಿನ ತಂದೆ ಎಲ್ಲೂ ಹೋಗ್ಬೇಡ್ರಿ, ನೀವ ಈಗ ಅವ್ರನ್ನ ಕರ್ಕೊಂಡ್ ಬರ್ಬೇಕು. ನಿಮ್ಮ ಅಳಿಯನ್ನ ಕಾಶಿ ಯಾತ್ರೆ ಕಳ್ಸಾಕತ್ತೇವ್ ನಾವೀಗ. ಹ್ಞೂನ್ರಿ ಭಟ್ರ. ಸರ, ನೀವು ಸ್ವಲ್ಪ ಹೊರಗಿರ್ರಿ, ಅಂದ್ರ ಅವ್ರು ಕಾಶಿ ಯಾತ್ರೆಗೆ ಹೊಂಟಿರ್ತಾರ್ರಿ. ನಾನು ನಿಮ್ಗೆ ಕರೆ ಕಳಿಸ್ತೇನ್ರಿ. ಅಂದ್ರ ಅವ್ರು ಹೊಂಟಿರ್ತಾರಲ್ರಿ, ನೀವು ಅವ್ರನ್ನ ಬಂದು ತಡದ್ ನಿಲ್ಲಿಸ್ಬೇಕ್ರಿ. ಹ್ಞೂನ್ರಿ. ಇದೊಂಥರ ಮಷ್ಕಿರಿ ಐತ್ರಿ. ಆದ್ರೂ ಈ ಪದ್ಧತಿ ಎದಕ್ ಮಾಡ್ತೇವೆ ಅಂತ ಅಂದ್ರ, ಈಗ ನಮ್ದು ಜೀವನದ ಘಟ್ಟ ಒಳಗಡೆ ಎರಡು ಘಟ್ಟ ಇರ್ತಾವ್ರಿ, ಸನ್ಯಾಸತ್ವ ಮತ್ತ ಸಾಂಸಾರಿಕ ಜೀವನ ರೀ. ಎದಕ್ ಇದನ್ ಮಾಡ್ತೇವೆ ಅಂತಂದ್ರ, ಮದುಮಗ ಏನ್ ಮಾಡ್ತಾನ್ರಿ, ಸುಮ್ನ ಇದು ತಮಾಷೆಯಾಗಿ ಮಾಡುವಂತ ಒಂದು ಕಾರ್ಯಕ್ರಮ. ಇಲ್ಲಿ ಮದುಮಗ ತನಗ ಸಿಟ್ಟು ಬಂದು ತಾನು ಕಾಶಿ ಯಾತ್ರೆಗೆ ಹೋಗ್ತೀನಿ, ಇನ್ನ ನಿಮ್ಮ ಮಗಳನ್ನ ಮದ್ವೆ ಆಗೋದಿಲ್ಲ ಅಂತಂದೇಳಿ ಬೇಡಿಕೆ ಇಡ್ತಾನ್ರಿ. ಯಾಕ್ರಿ ಪುರೋಹಿತ್ರ? ಅದು ಹಂಗನಪ್ಪ, ಒಂದ್ ರೀತಿಯಿಂದ ತಮಾಷೆಯಾಗಿ ನಡೆಸುವಂತ ಕಾರ್ಯಕ್ರಮ ಅಂತಾನ ಅನ್ಬೋದು. ಅಳಿಯ ಸಿಟ್ಟು ಮಾಡ್ಕೊಂಡು ಕಾಶಿ ಯಾತ್ರೆಗೆ ಹೋಗ್ತಿರ್ತೇನೆ ಅಂತ ಹೇಳ್ತಾನ. ಅವಾಗ ವಧುವಿನ ತಂದೆ ಬಂದು, ದಯವಿಟ್ಟು ಹಂಗ್ ಮಾಡ್ಬೇಡಪ್ಪ, ನನ್ನ ಕನ್ಯಾಸರೆ ಬಿಡಿಸು, ನನ್ನ ಮಗಳನ್ನ ಮದ್ವೆ ಆಗು ಅಂತ ಹೇಳಿ ಕೇಳ್ಕೊಂತಾರ. ಅವಾಗ ಹಿಂದಿನ ಕಾಲದಾಗ ಏನ್ ಮಾಡ್ತಿದ್ರು, ತಮ್ಮ ತಕ್ಕ ಮಟ್ಟಿಗೆ ಏನೇನ್ ಬೇಕು ನೋಡು ಅವಾಗ ದಕ್ಷಿಣೆಯನ್ನ ಕೇಳ್ತಿದ್ರು. ಅದನ್ನ ಕೊಟ್ಬಿಟ್ಟು ಆಮೇಲೆ ಅವನು ಅಳಿಯ ಏನ್ ಮಾಡ್ತಾನ, ಸಂತೃಪ್ತಿಯಾಗಿ ಮದ್ವೆ ಆಗ ಒಪ್ಕೊಂತಿದ್ದ. ಹಂಗ ಒಂದು ಆಚರಣೆಪ್ಪ ಇದು, ಸೀರಿಯಸ್ ಆಗಿ ತಗೊಳ್ಳೋದಲ್ಲ, ಮುಂಚೆಯಿಂದ ಈ ಪದ್ಧತಿ ಹಂಗ ನಡ್ಸ್ಕೊಂತ ಬಂದೇವಿ. ಈಗ ಹೋಗಿ ಕರ್ಕೊಂಡ್ ಬರ್ತೀರಿ ಅವ್ರನ್ನ? ಸರಿ ರೀ.
ಅಲ್ಲೋ ರಂಗಪ್ಪ, ಎಲ್ಲಿ ಹೊಂಟಿದಿ? ಅಲ್ಲೋ, ಇವತ್ತು ನನ್ನ ಮಗಳು ಮದ್ವೆ ಅಲ್ಲನ, ಅದಕ್ಕೆ ಖುಷಿಯಿಂದ ಅದನಿಲ್ಲೇ ಅಡ್ಡಾಡಕತ್ತೀನಿ. ಏನ್ ಅಡ್ಡಾಡಕತ್ತಿ ಬಿಡು, ನಿನ್ನ ಅಳಿಯಾಗ ಏನ ಡಿಮ್ಯಾಂಡ್ ಐತಂತಪ್ಪ, ಅದು ಕೊಡೋ ತನಕ ಅವನು ಮದುವೆ ಆಗೋದಿಲ್ಲ ಅಂತ. ಇಲ್ಲ ಅಂದ್ರೆ ಕಾಶಿ ಯಾತ್ರೆಗೆ ಹೋಗ್ಯಾನಂತ ನಿಂತ್ಬಿಟ್ಟ ನೋಡು. ಅಯ್ಯೋ, ಇದನ್ ಬಂತು ಮಾರಾಯ. ಅದಕ್ಕ ಪಟ್ನ ಬಾನಿ, ಅವ್ರು ಹೋಗೋದನ್ನ ತಡೆದ್ ನಿಲ್ಸು, ಇಲ್ಲ ಅಂದ್ರೆ ಹೋಗ್ಬಿಡ್ತಾರ ನೋಡು. ನಡಿಪ, ಬಂದೆ, ಬಂದ್ ಸಮಾಧಾನ ಮಾಡ್ತೇನೆ. ಈಗ ನೀವು ಹೋಗ್ಬೇಡಪ್ಪ, ನಿಂದ ಏನ್ ಬೇಡಿಕೆ ಐತಿ ನಾವು ನೆರವೇರಿಸ್ತೀವಿ ಅಂತ ಹಂಗ ಕೇಳ್ಬೇಕ್ರಿ. ಸರಿ ರೀ. ಅಲ್ರಿ ಅಳಿಯಂದ್ರ, ಎಲ್ಲಿ ಹೊಂಟಿರಿ? ನೀವು ಸ್ವಲ್ಪ ಸಿಟ್ ಮಾಡ್ಕೊಂಡಂಗ ನಾವು ಕಾಶಿ ಯಾತ್ರೆಗೆ ಹೊಂಟೇವ್ರಿ, ನಿಮ್ಮ ಮಗಳ ಮದ್ವೆ ಆಗಲ್ಲ ಅಂತ ಹೇಳ್ಬೇಕ್ರಿ. ಆಯ್ತ್ರಿ ಭಟ್ರ. ಇಲ್ರಿ ಮಾವ, ನಾನು ಕಾಶಿ ಯಾತ್ರೆಗೆ ಹೊಂಟೇನ್ರಿ. ಅಯ್ಯೋ, ಹಂಗ್ ಮಾಡ್ಬೇಡಪ್ಪ, ನನ್ನ ಮಗಳನ್ನ ಮದ್ವೆ ಮಾಡ್ಕೊಂಡು ಕನ್ಯಾದಾನ ಮಾಡಕ ನಾನು ಅನುಕೂಲ ಮಾಡ್ಕೊಡಪ್ಪ. ನಿಮ್ದೇನಾರ ಬೇಡಿಕೆ ಇದ್ರೆ ಕೇಳ್ರಿ. ಏನಿಲ್ರಿ ಮಾವರ, ನನ್ಗೆ ನಿಮ್ಮ ಮಗಳನ್ನ ಕೊಟ್ರೆ ಸಾಕ್ರಿ, ಅಷ್ಟೇ ಮದ್ವೆ ಮಾಡ್ಕೊಂತೇನೆ. ಆಯ್ತ್ರಿ, ಈಗ ಬಡ ಬಡ ವಧುನ್ ಕರ್ಕೊಂಬರ್ರಿ, ಮದ್ವೆ ಮಾಡಿ ಮುಗಿಸ್ಬಿಡೋಣ. ಸರಿ ರೀ. ಮಧು, ಜಲ್ದಿ ಜಲ್ದಿ ರಮ್ಯನ್ ಕರ್ಕೊಂಬ.
ಸರಿಯಪ್ಪ.
ಯಶೋದ, ಎಲ್ಲೇ ನಿಮ್ ತಮ್ಮ?
ಅವ್ನು ರಮ್ಯಾನ್ ಕರ್ಕೊಂಬರ ಕಾಯ್ಕೊಂತ ನಿಂತಾನ್ರಿ ಅಲ್ಲೇ.
ಹೌದಾ, ಹಂಗಂದ್ರ ಜಲ್ದಿ ಕರ್ಕೊಂಬ ಅನ್ನಲ್ ಮಂಟಪದ ಹತ್ರ.
ಸ್ನೇಹಿತರೆ, ಇಲ್ಲಿ ನಾನು ಎಲ್ಲರಿಗೂ ಜಾಸ್ತಿ ರೆಡಿ ಮಾಡೋಕೆ ಹೋಗಿಲ್ಲ. ಯಾಕಂತಂದ್ರೆ ಆ್ಯಪ್ ಭಾಳ ಸ್ಲೋ ಆಗ್ತೈತಿ, ನನಗೆ ಟೈಮ್ ಭಾಳ ತಗೊಂತೈತಿ. ಹಾಗಾಗಿ ನಾನು ಮದುಮಕ್ಕಳಿಗಷ್ಟೇ ಬಟ್ಟೆನ ಚೇಂಜ್ ಮಾಡ್ಸೇನಿ, ಬೇರೆ ಯಾರಿಗೂ ಅದನ್ನು ಮಾಡ್ಸಕ್ಕೆ ಹೋಗಿಲ್ಲ. ನಿಮ್ಗೆ ಅದ್ರಲ್ಲಿ ಬೇರೆ ಮತ್ತು ಯಾರ್ಯಾರ ಕ್ಯಾರೆಕ್ಟರ್ ಯಾರ್ಯಾರು ಅದಾರ ಅನ್ನೋದು ನಿಮಗೆ ಗೊತ್ತೈತಿ. ಹಾಗಾಗಿ ಇದೇನು ಒಂದು ಪ್ರಾಬ್ಲಮ್ ಆಗಲ್ಲ ಅಂತ ಅನ್ಕೊಂತೀನಿ. ಇದ್ರೊಳಗಡೆನೆ ಭಾಳ ಟೈಮ್ ಆಗ್ತೈತ್ರಿ. ಹಾಗಾಗಿ ಎಷ್ಟು ಸಂಕ್ಷಿಪ್ತವಾಗಿ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಮಾಡ್ತಾ ಇದ್ದೇನೆ ನಾನು. ಅದಕ್ಕೆ ಭಾಳ ಲೆಂದಿ ವಿಡಿಯೋನು ಮಾಡಿ ಹಾಕೋಕ್ಕಾಗತ್ತಿಲ್ಲ. ಆದಷ್ಟು ನಾನು ಎಷ್ಟು ಸಾಧ್ಯನೋ ಅಷ್ಟು ಎಲ್ಲಾನು ಸಂಪ್ರದಾಯನ ತೋರ್ಸೋಕೆ ಪ್ರಯತ್ನ ಪಡ್ತೀನಿ. ಕೆಲವೊಂದು ಕಡೆ ತಿಳಿದು ತಿಳಿದೇನೋ ಏನಾದ್ರು ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸ್ರಿ. ನನಗೆ ಎಷ್ಟು ಗೊತ್ತೈತೋ ಆ ರೀತಿಯಿಂದ ಮದುವೆ ಮಾಡಿ ತೋರ್ಸಾಕತ್ತೀನಿ. ಯಾಕಂದ್ರೆ cartoon ಒಳಗಡೆ ಈ ರೀತಿಯಾಗಿ ತೋರಿಸ್ಬೇಕಂದ್ರೆ ಸ್ವಲ್ಪ ಕಷ್ಟನ ಆಗ್ತೈತಿ. ಆದಷ್ಟು ನನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡಿ ತೋರಿಸ್ತಾ ಇದ್ದೇನೆ ರೀ. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕ್ರಿ. ಬರ್ರಿ, ಕಂಟಿನ್ಯೂ ಮಾಡೋಣ. ಹಂಗ ಇಲ್ಲೇ ತಾಳಿ ಕಟ್ಟೋ ದೃಶ್ಯ ತೋರ್ಸಕ್ ಆಗೋದಿಲ್ಲ ರೀ, ಯಾಕಂದ್ರೆ cartoon ಒಳಗಡೆ ಅದೆಲ್ಲ ಕಷ್ಟನ, ಇವು ಮೂಮೆಂಟ್ ಜಾಸ್ತಿ ಮಾಡೋಕ್ಕಾಗಲ್ಲ ರೀ. ಹಾಗಾಗಿ ಈಗ ಮದುವೆ ಆಯ್ತಂತ ತಿಳ್ಕೊಳ್ರಿ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ. ಬರಪ್ಪ, ಈಗ ಸಪ್ತಪದಿ ತುಳಿವಂತಿ ಬಾರಮ್ಮ. ಮೊದಲನೇ ಹೆಜ್ಜೆ ಅರ್ಥ ಏನಂತ ಅಂದ್ರ ಅನ್ನದ ಸಮೃದ್ಧಿ ಯಾವಾಗ್ಲೂ ಇರ್ಲಿ ಅಂತ ಹೇಳಿ ಮೊದಲನೇ ಹೆಜ್ಜೆನ ಇಡೋದು. ಎರಡನೇ ಹೆಜ್ಜೆಯನ್ನ ಶಾರೀರಿಕ ಮತ್ತು ಮಾನಸಿಕ ಬಲವೃದ್ಧಿ ಆಗ್ಲಿ ಅಂತ ಅಂತ ಹೇಳಿ ಇಡ್ಬೇಕು. ಮೂರನೆಯ ಹೆಜ್ಜೆ ಹಣದ ಅಭಿವೃದ್ಧಿಗಾಗಿ, ನಾಲ್ಕು ಸುಖ ಸಂತೋಷಕ್ಕಾಗಿ, ಐದು ಪರಿವಾರದ ಅಭಿವೃದ್ಧಿಗಾಗಿ ಅಥವಾ ಪಾಲನೆಗಾಗಿ, ಆರನೆಯ ಹೆಜ್ಜೆ ಪ್ರಕೃತಿಯಲ್ಲಿ ಏನಾದ್ರೂ ಬದಲಾವಣೆ ಆದ್ರೂ ಕೂಡ ಅದರಿಂದ ನಮ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಎಲ್ಲಾ ರೀತಿಯ ಸುಖ ಇರ್ಲಿ ಅಂತ ಹೇಳಿ ಬಯಸ್ಕೊಂಡು ಆರನೇ ಹೆಜ್ಜೆನ ಇಡಲಾಗುತ್ತೆ. ಇನ್ನು ಏಳನೆಯದು ನಿಮ್ಮಲ್ಲಿರೋ ಸಂಬಂಧ ಯಾವಾಗ್ಲೂ ಗಟ್ಟಿಯಾಗಿ ದೃಢವಾಗಿರ್ಲಿ ಅಂತ ಹೇಳಿ ಯಾವಾಗ್ಲೂ ನೀವು ಒಟ್ಟಿಗೆ ಇರ್ತೀವಿ ಅಂತ ಹೇಳಿ ಈ ಸಪ್ತಪದಿನ ತುಳಿಯಲಾಗುತ್ತೆ. ಯಾವಾಗ್ಲೂ ಗಂಡ ಹೆಂಡತಿ ಖುಷಿ ಒಳಗಡೆ ಒಂದ ಪಾಲ್ ತಗೊಳ್ಳೋದಲ್ಲ, ಗಂಡ ಹೆಂಡತಿ ಇಬ್ರು ತಮ್ಮ ಸುಖ ದುಃಖದ ಒಳಗಡೆ ಯಾವಾಗ್ಲೂ ಸಮಪಾಲನ ಇಟ್ಟು ನಾವು ನಮ್ಮ ಜೀವನನ ಮುಂದುವರಿಸ್ತೀವಿ ಅಂತ ಹೇಳಿ ಕೊಡುವಂತ ಒಂದು ಭಾಷಣ ಈ ಸಪ್ತಪದಿ ಮತ್ತು ಮದುವೆಯ ಒಂದು ಅನುಬಂಧ ಆಗಿರೋದು. ಆಯ್ತ್ರಪ್ಪ, ಅರುಂಧತಿ ನಕ್ಷತ್ರನೂ ನೋಡಿ ಆತಪ್ಪ. ಹ್ಞೂ ರೀ ಪುರೋಹಿತ್ರ, ಇವತ್ತಿಂದ ಸುಳ್ಳು ಹೇಳೋದು ಕಲಿಸ್ಬಿಟ್ರಿ ನಮಗೆ ನೀವು. ಅದು ಹಂಗಲ್ರಿ, ಈಗ ಅರುಂಧತಿ ನಕ್ಷತ್ರ ನಮಗೆ ಕಾಣೋದಿಲ್ರಿ, ಆದ್ರೂ ಅರುಂಧತಿ ನಕ್ಷತ್ರ ಕಾಣಕತ್ತೈತಿ ಅಂತಂದೇಳಿ ಹ್ಞೂ ಅನ್ನು ಅಂತ ಅಂದ್ರಲ್ರಿ, ಅದಕ್ಕಂದ್ವಿ. ಮತ್ತೆ ಅದೆಲ್ಲ ಪದ್ಧತಿಯಪ್ಪ, ಬೆಳಗಿನ ಜಾವ ನಿನಗೆಲ್ಲ ನಕ್ಷತ್ರಗಳು ಕಾಣಿಸ್ತಾವು, ಪದ್ಧತಿ ಪ್ರಕಾರ ಮದುವೆ ಮಾಡಿಸ್ಬೇಕಾಕೈತಿ. ಸುಮ್ಮನೆ ತಮಾಷೆ ಮಾಡ್ತೀರಿ. ಆಯ್ತ್ರಪ್ಪ, ವಧುವರರಿಬ್ರು ನೂರ್ ಕಾಲ ಸುಖವಾಗಿ ಬಾಳ್ರಿ ಅಂತ ಹೇಳಿ ಆಶೀರ್ವಾದ ಮಾಡ್ತೀನಿ. ನಾನು ಇನ್ ಬರ್ತೇನಪ್ಪ. ಸರಿ ರೀ ಪುರೋಹಿತ್ರ, ನಿಮ್ಗೇನ್ ತಲುಪಿಸ್ಬೇಕು ನಾ ತಲುಪಿಸ್ತೇನೆ ರೀ. ಸರಿನಪ್ಪ, ನಾನು ಇನ್ ಬರ್ತೇನೆ. Congratulations Ramya, congrats Suresh, happy married life. Thanks ಅಣ್ಣ.
Thanks ಭಾವ. ಹ್ಯಾಪಿ ಮ್ಯಾರಿಡ್ ಲೈಫ್ ಅಕ್ಕ ಭಾವ. Thanks Bhavya.
Thanks Bhavya.
Ramya, ಅದ್ರೊಳಗಡೆ ಇರುವಂಥ ಉಂಗ್ರಾನ ಯಾರು ಫಸ್ಟ್ ಹುಡುಕ್ತಿರಲ್ಲ ಅವ್ರದ್ದು ಆಡಳಿತ ಈ ಮನಿ ಒಳಗೆ ನಡೆಯೋದು ನಿಮ್ಮಿಬ್ರೊಳಗೆ. ಹೌದಾಕ? ಹಂಗಾರೆ ನಾನು ಫಸ್ಟ್ ಹುಡುಕ್ತೇನೆ.
ಇಲ್ಲಪ್ಪ, ನಾನು ಫಸ್ಟ್ ಹುಡುಕ್ತೇನೆ.
<laughs> ನೋಡ್ರಮ್ಯ, ಇವತ್ತಿಂದ ನೀನು ನಮ್ಮನೀಗ ಕೊನೆ ಸೊಸಿ. ಹ್ಞೂನ್ರಿ ಅಮ್ಮ. ಯಾವಾಗಲೂ ನೀನು ನಿಮ್ಮಕ್ಕ ಇಬ್ರು ಸೇರ್ಕೊಂಡು ಖುಷಿಯಿಂದ ನಮ್ಮ ಮನಿನ ಮುನ್ನಡ್ಸ್ಕೊಂಡು ಹೋಗ್ಬೇಕವ. ನೀವಿಬ್ರು ಈ ಮನಿ ಬೆಳಕು. ನೀವಿಬ್ರು ನಮ್ಮ ಮನಿದ ಎರಡು ಕಣ್ಣುಗಳಿದ್ದಂಗ, ಎರಡು ದೀಪಗಳು. ಸದಾಕಾಲ ಜ್ಯೋತಿಯಾಗಿ ನಂದಾದೀಪವಾಗಿ ನಮ್ಮ ಮನೆಗೆ ಬೆಳಕು ತರ್ತಾ ಇರಬೇಕು. ನೀವಿರೋ ಅಂತ ಅಂದ್ರೆ ನೀವಿಡೋ ಅಂತ ಪ್ರತಿಯೊಂದು ಹೆಜ್ಜೆನೂ ನಿಮ್ಮ ಯಶಸ್ಸು, ನಿಮ್ಮ ಗಂಡಂದ್ರ ಯಶಸ್ಸು, ಆಯಸ್ಸು ಎಲ್ಲಾನು ಜಾಸ್ತಿ ಆಗಬೇಕು. ಈ ಮನಿ ಮಾನ ಮರ್ಯಾದೆ ಎಲ್ಲ ನಿಮ್ಮ ಕೈಯಲ್ಲೇ ಐತಪ್ಪ. ಸರಿ ಅಮ್ಮ. ಯಾವಾಗಲೂ ಅದಕ್ಕೆ ಚ್ಯುತಿ ಬರ್ದೇ ಇರೋ ಥರ ನಾನು ನಮ್ಮ ಅಕ್ಕ ನೋಡ್ಕೊಂಡು ಹೋಗ್ತೇವಮ್ಮ. ಸರಿನಮ್ಮ, ಇದಕ್ಕಿಂತ ಬೇರೆ ಏನು ಬೇಡ. ಅಷ್ಟಲ್ಲ, ಸೂರಜ್, ಸುರೇಶ್ ಇವರಿಬ್ರು ನಿಮ್ಮಿಬ್ರು ಜೀವನದೊಳಗಡೆ ಬಂದಂತ ಬಾಳಿನ ಬೆಳಕುಗಳು. ಅವರಿಬ್ರು ಕಣ್ಣೊಳಗಡೆ ಯಾವತ್ತೂ ಕಣ್ಣೀರು ಬರಿಸದೇ ಇರೋ ಥರ ಖುಷಿಯಿಂದ ನೋಡ್ಕೊಂತ ಇರೋ ಜವಾಬ್ದಾರಿ ನಿಮ್ದು.
ಸರಿ ಅಮ್ಮ, ನಾವು ಯಾವಾಗಲೂ ಅವ್ರನ್ನ ಭಾಳ ಚೆನ್ನಾಗಿ ನೋಡ್ಕೊಂತೀವಿ. ನಾವು ಅವ್ರಿಗೆ ಕಣ್ಣೀರು ಬರ್ದೇ ಇರೋ ಥರ ನೋಡ್ಕೊಂತೇವೆ ಅಂತ ಅನ್ನೋದಿಲ್ಲ. ಆದ್ರೆ ಅವ್ರ ಕಣ್ಣೀರಿಗೆ ಯಾವಾಗಲೂ ನಾನು ಕಾರಣ ಆಗಿರೋದಿಲ್ಲ, ಅಂದ್ರೆ ನಾವಾಗಿರೋದಿಲ್ಲ. ಅವ್ರಿಗೆ ಧೈರ್ಯ ಹೇಳ್ತಾ ಅವ್ರ ಜೀವನದುದ್ದಕ್ಕೂ ನಾವು ಯಾವಾಗಲೂ ಜೊತೆಯಾಗಿ ನಿಲ್ತೇವೆ. ಹೌದಮ್ಮ, ಅಣ್ಣ ಹೇಳಿದ ಥರನ ನಾನು ನಡ್ಕೊಂತೇನೆ. ಯಾವುದೇ ಕಾರಣಕ್ಕೂ ನಮ್ಮಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅವರು ನಮ್ಮ ಜೀವನ, ನಮ್ಮ ಮನೆನ ಬೆಳಗಕ್ಕಂತ ಬಂದವರು. ಅವ್ರಿಗೆ ಯಾವಾಗಲೂ ಈ ಮನೆ ಒಳಗಡೆ ಸಿಗಬೇಕಾದಂಥ ಮರ್ಯಾದೆ ಸಲ್ಲೇ ಸಲ್ತೈತಿ.
ನೀವಿಬ್ರು ನಮ್ಮನೆ ಲಕ್ಷ್ಮಿ, ಯಾವಾಗಲೂ ಖುಷಿಯಿಂದ ಇರಬೇಕು.